ಬೆಳಿಗ್ಗೆ ಕಾಫಿಯಿಂದ ಸಂಜೆ ಕಾಫಿವರೆಗೂ ಟಿಫನ್ ಮತ್ತು ಅಡುಗೆ ಮಧ್ಯದಲ್ಲಿ ಏನೇನು ಸಣ್ಣ ಸಣ್ಣ ಕೆಲಸಗಳು ಮಾಡಿದೆ ಅನ್ನೋ ವಿಡಿಯೋ ಇದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಜೋನಿ ಬೆಲ್ಲ ಮಾಡಿ ಇಟ್ಕೊಳ್ಳೋಣ ಅಂತ. ಬೆಲ್ಲ ಎಷ್ಟು ತೊಗೊಂಡಿರ್ತೀವೋ ಅದರ ಕಾಲು ಭಾಗದಷ್ಟು ನೀರು ಹಾಕಿ ಒಂದೆಳೆ ಪಾಕ ಬರುವಷ್ಟು ಕುದಿಸ್ಕೊಂಡು ಆನಂತರ ಇದನ್ನು ಒಂದು ಬಾಟ್ಲಿಗೆ ಹಾಕಿಟ್ಕೊಳ್ಬೇಕು. ಮತ್ತು ಕಾಳು ಮೆಣಸು ಎಲ್ಲ ಹುರಿದು ಪುಡಿ ಮಾಡಿಟ್ಕೊಳ್ತೀನಿ. ರೈಸ್ ಬಾತಿಗೆ ಏನೇನೋ ಕಷಾಯ ಮಾಡಲಿಕ್ಕೆಲ್ಲ ಬೇಕಾಗತ್ತೆ. ಹುರಿದಿಡೋದ್ರಿಂದ ಹಾಳಾಗಲ್ಲ, ಬೇಗನೆ ಹಾಳಾಗಲ್ಲ. ಪುಡಿ ಮಾಡಿ ಇಟ್ಕೊಂಡ್ರೆ ಏನಕ್ಕಾದರೂ ಉಪಯೋಗಕ್ಕೆ ತಕ್ಷಣಕ್ಕೆ ನಮಗೆ ಒಳ್ಳೆಯದಾಗತ್ತೆ. ನೋಡಿ, ಇಷ್ಟೊಂದು ಪುಡಿ ಮಾಡಿಟ್ಟಿದ್ದೀನಿ. ಮಳೆಗಾಲ ಚಳಿಗಾಲದಲ್ಲಿ ಸ್ವಲ್ಪ ಕಾಳುಮೆಣಸಿನ ಪುಡಿ ಜೊತೆ ತುಪ್ಪ ಉಪ್ಪು ಹಾಕ್ಕೊಂಡು ಊಟ ಮಾಡೋದ್ರಿಂದ ದೇಹ ಬೆಚ್ಚಗಿರುತ್ತೆ, ಥಂಡಿ ಎಲ್ಲ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡಿಟ್ಕೊಳ್ತೀನಿ. ತರಕಾರಿನೂ ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ಕರಿಬೇವಿನ ಸೊಪ್ಪು ತಂದೆ, ಸಾಂಬಾರು ಪುಡಿ ಮಾಡೋಣ ಅಂತ. ಸೊಪ್ಪು, ಮುಸ್ಕಿನ ಜೋಳ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ತರಕಾರಿ ತಂದಿದ್ದೀನಿ, ಸಾಕು ಅನ್ನಿಸ್ತು. ಆಮೇಲೆ ಬೇಕಾದರೆ ತರ್ಬೋದಲ್ವ. ಮುಸ್ಕಿನ ಜೋಳ ಚೆನ್ನಾಗಿತ್ತು ನೋಡಿ, ಕಾಳೆಲ್ಲ ಎಷ್ಟು ಫ್ರೆಶ್ ಆಗಿದೆ ಅಂತೇಳಿ. ಮುಸ್ಕಿನ ಜೋಳ ಡಯಟ್ ಮಾಡೋರಿಗೆಲ್ಲ ತುಂಬ ಒಳ್ಳೆಯದು. ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡು ತಿಂದರೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ರೈಸ್ ಬಾತ್ ಮಾಡುವಾಗೂ ಉಪಯೋಗ ಆಗುತ್ತೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದೆ, ಪೇಸ್ಟ್ ಮಾಡಬೇಕು. ಆಮೇಲೆ ಮಿಷಿನಲ್ಲಿ ಬಟ್ಟೆನೂ ಆಗಿತ್ತು, ಎಲ್ಲ ಒಣಗಾಕಿ ಆಗಿದೆ. ಇವಾಗ ಕಡಲೆ ಬೀಜ ತಂದಿದ್ದನ್ನು ಹುರಿದಿಟ್ಕೊಳ್ಬೇಕು. ಹುರಿದಿಟ್ಕೊಂಡ್ರೆ ಚಿತ್ರಾನ್ನ ಮಾಡುವಾಗ ಇಲ್ಲ ಪಲ್ಯಕ್ಕೆ ಸ್ವಲ್ಪ ಪುಡಿ ಮಾಡಿ ಹಾಕಲಿಕ್ಕೂ ಅನುಕೂಲ ಆಗುತ್ತೆ. ಏನಕ್ಕಾದರೂ ಈ ಥರ ಮಾಡಿಟ್ಕೊಂಡ್ರೆ ನಮಗೆ ಟೈಮ್ ಸೇವ್ ಆಗುತ್ತೆ, ಕೂಡಲೇ ಮಾಡ್ಕೊಳ್ಬೋದಲ್ವ. ಚೆನ್ನಾಗಿ ಹುರಿದಿದ್ದಾಗಿದೆ ಇದು. ಇವಾಗ ರವೆ ತಂದಿರ್ತೀವಿ ಅಂಗಡಿಯಿಂದ, ಏನಾಗಿರುತ್ತೆ ರೋಸ್ಟೆಡ್ ಅಂತ ಹೇಳಿ ತಂದಿರ್ತೀವಿ, ಹುಳ ಬರುತ್ತೆ ಆಮೇಲೆ ಹಾಗೆ ಇಟ್ಟರೆ. ಅದಕ್ಕೆ ನಮ್ಮ ಮನೆಗೆ ತಂದ ತಕ್ಷಣ ಸ್ವಲ್ಪ ಹುರಿದು ತಣ್ಣಗಾದ ಮೇಲೆ ಡಬ್ಬಿಯಲ್ಲಿ ಹಾಕಿಟ್ಕೊಳ್ತೀನಿ. ಉಪ್ಪಿಟ್ಟು ಮಾಡುವಾಗೆಲ್ಲ ಬೇಗನೆ ಉಪ್ಪಿಟ್ಟು ಮಾಡ್ಕೊಳ್ಬೋದು. ಏನಕ್ಕಾದರೂ ಈ ರೀತಿ ಮಾಡ್ಕೊಳ್ಳೋದು ತುಂಬ ಟೈಮ್ ಸೇವ್ ಆಗುತ್ತೆ ನಮಗೆ. ತಣ್ಣಗಾದ ಮೇಲೆ ಪ್ಲಾಸ್ಟಿಕ್ಕಿಗೆ ಹಾಕಿಟ್ಕೊಳ್ಬೇಕು. ಸ್ವಲ್ಪ ಒಣಗಿದ್ದ ದಾಸವಾಳ ಎಲ್ಲ ಇತ್ತು, ಹೇರ್ ವಾಶ್ ಮಾಡಲಿಕ್ಕೆ ಇದನ್ನು ಉಪಯೋಗಿಸೋಣ ಅನಿಸ್ತು. 1.5 ಟೀ ಸ್ಪೂನ್ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ 1.5 ಟೀ ಸ್ಪೂನು ಟೀ ಪುಡಿ ಹಾಕಿದ್ದೀನಿ. ಬ್ಲ್ಯಾಕ್ ಟೀ ಪೌಡ್ರು 1 ಪೌಚ್ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಲರ್ ಬರುತ್ತೆ, ಬ್ಲ್ಯಾಕ್ ಟೀ ಪೌಚ್ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ರೋಸ್ಮೇರಿ ಲೀವ್ಸ್ ಒಂದು 3/4 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ದಾಸವಾಳ ಇವಾಗ ಇದೆಯಲ್ಲ, ಇದೆಲ್ಲ ಚೆನ್ನಾಗಿ ತೊಳಿಬೇಕು. ಒಣಗಕ್ಕಿಟ್ಟಿರುವಾಗ ಧೂಳು ಕೂತಿರುತ್ತೆ. ಚೆನ್ನಾಗಿ 2 ಸರ್ತಿ ತೊಳೆದು ಆಮೇಲೆ ಪಾತ್ರೆಗೆ ಹಾಕ್ಕೊಳ್ಬೇಕು.
ಇವಾಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದನ್ನ ಕುದಿಸ್ಬೇಕು. ಒಂದು ಕಾಲು ಗಂಟೆ ಚೆನ್ನಾಗಿ ಕುದಿಸಿದ್ರೆ ಈ ರೀತಿ ಕಲರ್ ಬರುತ್ತೆ. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಹಿಂಡ್ಕೊಳ್ಬೇಕು. ಚೆನ್ನಾಗಿ ಹಿಂಡ್ಕೊಂಡ್ಮೇಲೆ ಮತ್ತು ಸ್ವಲ್ಪ ನೀರು ಹಾಕಿ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. ಅದರಲ್ಲೂ ಅಂಶಗಳು ಉಳಿದಿರುತ್ತೆ, ಅದು ಉಪಯೋಗಕ್ಕೆ ಬರುತ್ತೆ. ಇದರಲ್ಲಿ ಇನ್ನೂ ಅಂಶಗಳು ಉಳ್ಕೊಂಡಿರುತ್ತೆ. ಎರಡನೇ ಸರ್ತಿ ನೀರು ಹಾಕಿ ಚೆನ್ನಾಗಿ ಗಿವುಚಿ ಅದರ ರಸವನ್ನು ತೆಗೆದುಕೊಂಡು ಉಪಯೋಗಿಸ್ಕೊಳ್ಬೋದು. ದಾಸವಾಳ ಹೂವು ಸ್ವಲ್ಪ ಜಾಸ್ತಿ ಇದ್ದಾಗ ಈ ರೀತಿ ಮಾಡಿಟ್ಕೊಳ್ತೀನಿ. ಒಂದು 15-20 ದಿವಸಕ್ಕೆ ಇದು ಉಪಯೋಗಕ್ಕೆ ಬರುತ್ತೆ. ಹೊರಗಡೆ ಇಟ್ಟರೂ ಏನೂ ಆಗಲ್ಲ. ಇದೆಲ್ಲ ಹಿಂಡಿ ಆದಮೇಲೆ ಇದಕ್ಕೆ ಸ್ವಲ್ಪ ನಾವು ಯಾವ ಶ್ಯಾಂಪು ಉಪಯೋಗಿಸ್ತೀವಿ ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಯಾವ ಶ್ಯಾಂಪು ಉಪಯೋಗಿಸ್ತೀವೋ ಆ ಶ್ಯಾಂಪೂನ ಹಾಕ್ಕೊಳ್ಬೇಕು. ಏನೂ ಹಾಳಾಗಲ್ಲ. 15-20 ದಿವಸ ಹೊರಗಿದ್ರೂ ಏನೂ ಹಾಳಾಗಲ್ಲ. ಜಾಸ್ತಿ ಇಡೋ ಹಾಗಿಲ್ಲ, ಅಷ್ಟಕ್ಕೆ ಚೆನ್ನಾಗಿ ಅದು ಕೆಡದೇ ಇರುತ್ತೆ. ಶ್ಯಾಂಪು ಹಾಕ್ಕೊಂಡಿದ್ದೀನಿ. ನಾವು ನೇಲ್ ಶ್ಯಾಂಪು ಉಪಯೋಗಿಸೋದು ಅದು ಹಾಕಿದ್ದೀನಿ. ಯಾರು ಯಾವ ಶ್ಯಾಂಪು ಉಪಯೋಗಿಸ್ತಾರೋ ಅದನ್ನು ಹಾಕ್ಕೊಳ್ಬೋದು. ಇವಾಗ ಎಲೋವೆರಾ ಜೆಲ್ಲು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕೂದಲಿಗೆ ಒಳ್ಳೆಯದಿದು, ಸಾಫ್ಟ್ನೆಸ್ಸು ಬರುತ್ತೆ. ಖಾಲಿಯಾಗಿದೆ ಒಂದು, ಆದರೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಹೇರ್ ವಾಶಿಗೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಕಲರ್ ಹೇಗಿದೆ ಅಂತ, ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಚೆನ್ನಾಗಿ ಇದರಲ್ಲಿ ಇದನ್ನೇ ನಾವು ಶ್ಯಾಂಪು ಯೂಸ್ ಮಾಡ್ತೀವಲ್ಲ, ಹಾಗೆಯೇ ಇದನ್ನು ಹಾಕ್ಕೊಂಡು ಹೇರ್ ವಾಶ್ ಮಾಡಿ ಮತ್ತು ತೊಳ್ಕೊಬೇಕು. ಶ್ಯಾಂಪು ಟೈಪೇ ಇದು. ಈ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಬಾಟ್ಲಿಯಲ್ಲೇ ಹಾಕ್ಕೊಂಡಿದ್ದೀನಿ. 20 ದಿವಸ ಇದು ಹೀಗೆ ಇರುತ್ತೆ. ವಿಡಿಯೋ ನೋಡ್ತಿರೋರು ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನೋಡಿದವರಿಗೆಲ್ರಿಗೂ ಧನ್ಯವಾದಗಳು. ಬೆಳಿಗ್ಗೆ ಕಾಫಿಯಿಂದ ಸಂಜೆ ಕಾಫಿವರೆಗೂ ಮಾಡಿದ ಈ ಸಣ್ಣ ಸಣ್ಣ ಕೆಲಸಗಳ ವಿಡಿಯೋ ನೋಡಿದವರಿಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಿನಲ್ಲೇ ಬರೀರಿ. Thank you so much. Respect you all. Take care. Bye. See you in next video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. Thank you, thank you so much.